ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಕೂಡ ಕೆಲವೊಂದಷ್ಟು ಜ್ಯುವೆಲರಿ ಕಲೆಕ್ಷನ್ಸ್ ಬಗ್ಗೆ ವಿಡಿಯೋನ ತೋರಿಸ್ತಾ ಇದ್ದೀನಿ. ಅಂದರೆ ತುಂಬ ಲೈಟ್ ವೆಯ್ಟ್ ಆಗಿರುವಂಥ ಕೆಲವೊಂದಷ್ಟು ಜ್ಯುವೆಲರೀಸ್ ವಿತ್ ಬೀಡ್ಸ್ ಎಲ್ಲ ಇರುತ್ತಲ್ಲ, ಆ ಥರ ಜ್ಯುವೆಲರೀಸ್ನ ನಿಮ್ಮ ಜೊತೆ ನಾನು ಇವತ್ತು ಶೇರ್ ಮಾಡ್ಕೋತೀನಿ. ಅಂದರೆ ಕಡಿಮೆ ಗ್ರಾಮ್ಸಿಗೆ ಆಗುವಂಥ ಗೋಲ್ಡ್ ಜ್ಯುವೆಲರಿ ಅಂತಲೇ ಹೇಳ್ಬೋದು. ಫಸ್ಟ್ ಇವಾಗ ಏನು ನೋಡ್ತಾ ಇದ್ದೀವಿ, ಇದು nine point four five zero ಗ್ರಾಮ್ಸಲ್ಲಿ. ಇದರಲ್ಲಿ ಬಂದು ಈ ಗುಂಡುಗಳೇನು ಕಾಣಿಸ್ತಾ ಇದೆ ಇದು ಮಾತ್ರ ಗೋಲ್ಡ್ ಮತ್ತು ಗ್ರೀನ್ ಸ್ಟೋನ್ ಮತ್ತು ವೈಟ್ ಕಲರ್ ಪರ್ಲ್ಸಲ್ಲಿ ಮಾಡಿರೋಂಥದ್ದು. ಇದು ಬಂದು ಫೋರ್ಟೀನ್ ಗ್ರಾಮ್ಸ್, ಮುತ್ತಿನ ಹಾರ ಅಂತ ಹೇಳ್ತೀವಲ್ಲ ಆ ಥರ. ನಾಲ್ಕು ಎಳೆ ಇದೆ. ಆ್ಯಂಡ್ ಪೆಂಡೆಂಟ್ ಬಂದು ಸ್ಟೋನಲ್ಲಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಪೆಂಡೆಂಟ್ ವರ್ಕಲ್ಲಿ. ಫುಲ್ ವೈಟ್ ಸ್ಟೋನ್ ಮತ್ತು ಮಧ್ಯದಲ್ಲಿ ಒಂದು ಎಮ್ರಾಲ್ಡ್ ಅಂದರೆ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಇದು ಅಷ್ಟೇ ತುಂಬ ಚೆನ್ನಾಗಿದೆ, ಲೆಂತ್ ಕೂಡ ಇದೆ. ನೆಕ್ಸ್ಟ್ ಸಿಂಪಲ್ ಆಗಿರುವಂಥ ಒಂದು chain four point six zero ಗ್ರಾಮ್ಸಲ್ಲಿ with heart shape pendant ಇದೆ ನೋಡಿ. ಇದು ಅಷ್ಟೇ ತುಂಬ ಚೆನ್ನಾಗಿರುವಂಥ ಒಂದು ಚೈನ್ ಅಂತಲೇ ಹೇಳ್ಬೋದು. ಅಂದರೆ ಸಿಂಪಲ್ ಆಗಿ ಎಲ್ಲ ವೇರ್ ಮಾಡ್ತಾರಲ್ವ, ಹಾಗೆ ಡೈಲಿ ಯೂಸಿಗೆ ಕೂಡ ಯೂಸ್ ಮಾಡುವಂಥದ್ದು. ಪೆಂಡೆಂಟ್ ತುಂಬ ಚೆನ್ನಾಗಿದೆ, ಅಟ್ಯಾಚ್ಡ್ ಪೆಂಡೆಂಟ್ ಇದು. ನೆಕ್ಸ್ಟ್ ಬಂದು ಇದೊಂದು ಕಂಪ್ಲೀಟ್ ಸೆಟ್ ತರ್ಟಿ ಫೈವ್ ಗ್ರಾಮ್ಸಿಗೆ, ಫುಲ್ ಕಂಪ್ಲೀಟ್ ಸೆಟ್ಟೇ thirty five point five four zero ಗ್ರಾಮ್ಸಲ್ಲಿ ತುಂಬ ಚೆನ್ನಾಗಿದೆ. ಎರಡು ಇಯರಿಂಗ್ ಇದೆ ಮತ್ತು ಒಂದು ಲಾಂಗ್ ಹಾರ, ಒಂದು ಶಾರ್ಟ್ ನೆಕ್ಲೆಸ್. ತುಂಬ ಚೆನ್ನಾಗಿರುವಂಥ ಒಂದು ಸೆಟ್ ಅಂತಲೇ ಹೇಳ್ಬೋದು. ಲೈಟ್ ವೆಯ್ಟ್ ಜ್ಯುವೆಲರಿ ಅಂತಲೇ ಹೇಳ್ಬೋದು. Next eleven point five four zero ಗ್ರಾಮ್ಸಲ್ಲಿ ಒಂದು ಇಯರಿಂಗ್, ತುಂಬ ಚೆನ್ನಾಗಿದೆ. ಇಯರಿಂಗ್ ಬಂದು ಇಯರಿಂಗ್ ಏನಿದೆ ಅಲ್ಲಿ ಬಂದು ಪಿಕಾಕ್ ಡಿಸೈನ್ ಆ್ಯಂಡ್ ಜುಮ್ಕಾ ಪಾರ್ಟ್ ಏನಿದೆ ಅದು ಬಂದು ಯೂನಿಕ್ ಆಗಿ ಕೊಟ್ಟಿದ್ದಾರೆ. ಗ್ರೀನ್ ಕಲರ್ ಸ್ಟೋನ್ ಇದೆ ಮತ್ತು ಲಕ್ಷ್ಮಿ ಕೂಡ ಇದೆ, ಪಿಕಾಕ್ ಡಿಸೈನ್ ಕೂಡ. ಇದು ಬಂದು seven point two zero zero ಗ್ರಾಮ್ಸಲ್ಲಿರುವಂಥ ಒಂದು ನೆಕ್ಲೆಸ್, ಸಿಂಪಲ್ ಆಗಿರುವಂಥ ಒಂದು ನೆಕ್ ಪೀಸ್ ಅಂತಲೇ ಹೇಳ್ಬೋದು. ಇದು ಅಷ್ಟೇ ತುಂಬ ಯುನೀಕಾಗಿ ಚೆನ್ನಾಗಿರುವಂಥ ಒಂದು ನೆಕ್ ಪೀಸ್ ಅಂತಲೇ ಹೇಳ್ಬೋದು. ಲಕ್ಷ್ಮಿ ಪೆಂಡೆಂಟ್ ಇರುವಂಥ ಒಂದು ಕಾಸು ಅಂತ ಹೇಳ್ತೀವಲ್ಲ ಆ ಥರ ಇರುವಂಥ ನೆಕ್ ಪೀಸ್. ಇದು ಬಂದು ಸೆವೆನ್ ಗ್ರಾಮ್ಸಲ್ಲಿರುವಂಥ ಕಡ ಅಥವಾ ಬ್ರೇಸ್ಲೈಟ್ ಏನು ಬೇಕಾದರೂ ಹೇಳ್ಬೋದು. ತುಂಬ ಚೆನ್ನಾಗಿರುವಂಥ ಡಿಸೈನ್, ಲಕ್ಷ್ಮಿ ಡಿಸೈನ್ ಬಂದಿದೆ. ಆಚೆ ಈಚೆ ಬಂದು ಲೈಕ್ ಫ್ಲವರ್ ಡಿಸೈನ್ ಥರ ಕೊಟ್ಟು ಪಿಂಕ್ ಸ್ಟೋನ್ ಕೊಟ್ಟಿರೋದ್ರಿಂದ ತುಂಬ ಎಲಿಗೆಂಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ನೆಕ್ಸ್ಟ್ ಬಂದು thirteen point four zero zero ಗ್ರಾಮ್ಸಲ್ಲಿ ಒಂದು ಜುಮ್ಕಾ. ಇದರಲ್ಲಿ ಇಯರಿಂಗ್ ಪಾರ್ಟ್ ಏನಿದೆ ಅದು ಬಂದು ಲಕ್ಷ್ಮಿ ಆ್ಯಂಡ್ ಕೆಳಗಡೆ ಜುಮ್ಕಾದಲ್ಲಿ ಕೂಡ ಲಕ್ಷ್ಮಿ ಆ್ಯಂಡ್ ಯುನೀಕ್ ಆಗಿರುವಂಥ ಒಂದು ಜುಮ್ಕಾ ಡಿಸೈನ್ ಅಂತಲೇ ಹೇಳ್ಬೋದು. ಅಂದರೆ ಲೈಕ್ ಜುಮ್ಕಾ ಏನು ನೋಡ್ತಾ ಇದ್ದೀರಾ ಅಲ್ಲಿ ಅಲ್ಲಿ ಬಂದು ಲೈಕ್ ಕರ್ವ್ಸ್ ಥರ ಕೊಟ್ಟಿದ್ದಾರೆ ಜುಮ್ಕಾ ಹತ್ರ, ತುಂಬ ಚೆನ್ನಾಗಿದೆ. ಇದು ಕೂಡ ಗ್ರೀನ್ ಮತ್ತು ಪಿಂಕ್ ಸ್ಟೋನ್ ಕಾಂಬಿನೇಷನಲ್ಲಿ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಒನ್ ಬಂದು thirteen point six zero zero ಗ್ರಾಮ್ಸಲ್ಲಿರುವಂಥದ್ದು. ನಾನೀಗ ಇದಕ್ಕಿಂತ ಮುಂಚೆ ತೋರಿಸಿದ್ದು Lakshmi design same pattern earring. ಇದು ಬಂದು ಪಿಕಾಕ್ ಡಿಸೈನಲ್ಲಿ ಸೇಮ್ ಪ್ಯಾಟ್ರನಲ್ಲಿ ಇಯರಿಂಗ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದು ಟ್ವೆಂಟಿ ಗ್ರಾಮ್ಸಲ್ಲಿರುವಂಥ ಒಂದು ನೆಕ್ ಪೀಸ್. ಇದರಲ್ಲಿ ನೀವು ನೋಡೋದಾದರೆ ಟೂ ಲೇಯರ್ಸ್ ಥರ ಕಾಣಿಸುತ್ತೆ. ಫಸ್ಟ್ ಒನ್ ಬಂದು ಲಕ್ಷ್ಮಿ ಫೇಸ್ ಇರೋ ಥರ ಕೊಟ್ಟಿದ್ದಾರೆ. ಆ್ಯಂಡ್ ಕೆಳಗಡೆ ಬಂದು ಕಾಸಿಂದು ಕೊಟ್ಟಿದ್ದಾರೆ, ಲಕ್ಷ್ಮಿ ಫೇಸ್ ಕೆಳಗಡೆ ಕಾಸಿಂದು. ಆ್ಯಂಡ್ ದೊಡ್ಡ ಒಂದು ಲಕ್ಷ್ಮಿ ಪೆಂಡೆಂಟ್ ಕೂಡ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಟ್ವೆಂಟಿ ಗ್ರಾಮ್ಸಿಗೆ ತುಂಬ ಹೆವಿ ಕಾಣಿಸ್ತಾ ಇರುವಂಥ ಒಂದು ನೆಕ್ ಪೀಸ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು set fifty one point six zero zero ಗ್ರಾಮ್ಸಲ್ಲಿ ಒಂದು ಲಾಂಗ್ ಹಾರ ಪ್ಲಸ್ ಒಂದು ಶಾರ್ಟ್ ಹಾರ ಆ್ಯಂಡ್ ಒಂದು ಚೋಕರ್ ಪ್ಲಸ್ ಇಯರಿಂಗ್. ಇಷ್ಟು ಬಂದು fifty one point six zero ಗ್ರಾಮ್ಸಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಆ್ಯಂಡ್ ವರ್ತ್ ಅಂತ ಹೇಳ್ಬೋದು. ಯಾಕಂದರೆ ಇಷ್ಟು ಕಡಿಮೆ ಗ್ರಾಮ್ಸಿಗೆ ಸೆಟ್ ಸಿಗುತ್ತೆ ಅಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. Because ನಾವು ಕೆಲವೊಂದು ಒಂದೊಂದು ಜ್ಯುವೆಲರಿನೇ ಇಷ್ಟು ಕೊಟ್ಟು ಫಿಫ್ಟಿ ಗ್ರಾಮ್ಸ್, ಈಗ ಲಾಂಗ್ ಹಾರ ಎಲ್ಲ ಫಿಫ್ಟಿ ಗ್ರಾಮ್ಸಿಗೆ ಸಿಂಗಲ್ ಸಿಗೋದೇ ಕಷ್ಟ. ಇವಾಗ ಈ ಥರ ಗೋಲ್ಡ್ ರೇಟಲ್ಲೂ ಕೂಡ ಈ ಥರ ಸೆಟ್ ಎಷ್ಟು ಕಡಿಮೆ ಲೈಟ್ ವೆಯ್ಟಲ್ಲಿ ಸಿಕ್ಕಿದ್ರೆ ತುಂಬಾ ಖುಷಿ ಆಗುತ್ತೆ. ಇದೇನು ನೋಡ್ತಾ ಇದ್ದೀವಿ, ಇದೊಂದು ಸಣ್ಣ ಪೆಂಡೆಂಟ್, ತುಂಬ ಚೆನ್ನಾಗಿದೆ, ಅದರಿಂದ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಇದು ಟ್ವೆಂಟಿ ಫೈವ್ ಗ್ರಾಮ್ಸಲ್ಲಿರುವಂಥ ಒಂದು ಲಾಂಗ್ ಹಾರ. ಇದು ಗುಂಡಿಂದು ಜೋಮಲೆ ಗುಂಡು ಅಂತ ಹೇಳ್ತೀವಲ್ಲ, ಆ ಥರ ಗುಂಡು ಕೊಟ್ಟಿದ್ದಾರೆ ಫುಲ್ ಚೈನ್ ಪಾರ್ಟಲ್ಲಿ. ಆ್ಯಂಡ್ ಕೆಳಗಡೆ ಬಂದು ಒಂದು ಫ್ಲವರ್ ಡಿಸೈನಲ್ಲಿ ಪೆಂಡೆಂಟ್ ಕೊಟ್ಟಿದ್ದಾರೆ. ಪೆಂಡೆಂಟು ಅಷ್ಟೇ ತುಂಬ ಚೆನ್ನಾಗಿದೆ, ಹೆವಿ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುವಂಥ ಒಂದು ಪೆಂಡೆಂಟ್, ಟ್ವೆಂಟಿ ಫೈವ್ ಗ್ರಾಮ್ಸ್ ಇರುವಂಥ ಸೆಟ್ ಇದಂದರೆ ಸೆಟ್ ಅಂದರೆ ಲೈಕ್ ಒಂದು ಲಾಂಗ್ ಹಾರ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದು ten point seven zero zero ಗ್ರಾಮ್ಸಲ್ಲಿ ಒಂದು ನೆಕ್ಲೆಸ್, ತುಂಬ ಚೆನ್ನಾಗಿದೆ. ಅಂದರೆ ಸಿಂಪಲಾಗಿ ಇರುವಂಥದ್ದು. ಮಧ್ಯದಲ್ಲಿ ಬಂದು ಲಕ್ಷ್ಮಿ ಪೆಂಡೆಂಟ್ ಇರುವಂಥದ್ದು, ಸುತ್ತ ಬಂದು ಲೈಕ್ ಪಿಕಾಕ್ ಡಿಸೈನ್ ಥರ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ten point seven zero zero grams ಇದೆ, ಬಟ್ ತುಂಬ ಹೆವಿ ಲುಕ್ ಕೊಡುವಂಥ ಒಂದು ನೆಕ್ಲೆಸ್ ಇದು. ನೆಕ್ಸ್ಟ್ ಇದು ಕೂಡ ಟೂ ಗ್ರಾಮ್ಸಲ್ಲಿರುವಂಥ ಒಂದು ಇಯರಿಂಗ್. ಏನು ಹೇಳೋದು, ಫ್ಯಾನ್ಸಿ ಆಗಿರುವಂಥ ಒಂದು ಇಯರಿಂಗ್ ಅಂತಲೇ ಹೇಳ್ಬೋದು. ನಾರ್ಮಲಾಗಿ ಫ್ಯಾನ್ಸಿ ಯಾರು ಇಷ್ಟಪಡ್ತಾರೆ ಅಂಥವ್ರು ಈ ಥರ ಇಯರಿಂಗ್ನ ಪರ್ಚೇಸ್ ಮಾಡ್ಕೋಬೋದು. ಇಯರಿಂಗ್ ಪ್ಲಸ್ ಒಂದು ಲೈಕ್ ಜುಮ್ಕಾ ಥರ ಕೂಡ ಒಂದು ಕೊಟ್ಟಿದ್ದಾರೆ. ಈ ಪೆಂಡೆಂಟಲ್ಲಿ ನೋಡಿ ಮಧ್ಯದಲ್ಲಿ ಅಮ್ಮ ಅಂತ ಹೇಳಿ ಬರೆದಿದ್ದಾರೆ. ತುಂಬ ಚೆನ್ನಾಗಿರುವಂಥ ಒಂದು ಪೆಂಡೆಂಟ್ ಅಂತಲೇ ಹೇಳ್ಬೋದು. ಸುತ್ತ ಬಂದು ಸ್ಟೋನ್ ವರ್ಕ್ ಇದೆ ಆ್ಯಂಡ್ ಅದ್ರ ಸುತ್ತ ಬಂದು ಹಾರ್ಟ್ ಶೇಪಲ್ಲಿ ಗೋಲ್ಡ್ ವರ್ಕ್ ಕೊಟ್ಟಿದ್ದಾರೆ. ಪೆಂಡೆಂಟ್ ತುಂಬ ಅಂದರೆ ತುಂಬ ಎಲಿಗೆಂಟಾಗಿ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಇದು ಬಂದು ಸೆಟ್ ಫಾರ್ಟಿ ತ್ರೀ ಗ್ರಾಮ್ಸಲ್ಲಿರುವಂಥ ಸೆಟ್. ಒಂದು ಲಾಂಗ್ ಹಾರ, ಒಂದು ಶಾರ್ಟ್ ಹಾರ ಪ್ಲಸ್ ಒಂದು ಇಯರಿಂಗ್. ಇಯರಿಂಗ್ ತುಂಬ ಸಿಂಪಲಾಗಿ ಚಿಕ್ಕದಾಗಿದೆ, ಬಟ್ ಲಾಂಗ್ ಹಾರ ಮತ್ತು ಶಾರ್ಟ್ ಹಾರ ಎರಡು ಕೂಡ ಹೆವಿ ಕಾಣಿಸ್ತಿದೆ. ತುಂಬ ಅಂದರೆ ಬ್ರಾಡಾಗಿ ತುಂಬ ಚೆನ್ನಾಗಿದೆ. ಲಕ್ಷ್ಮಿ ಪೆಂಡೆಂಟ್ ಇರುವಂಥದ್ದೇ ಇದು. ಜಾಸ್ತಿಯಾಗಿ ನಾವು ಲಕ್ಷ್ಮಿ ಮತ್ತು ಪಿಕಾಕ್ ಡಿಸೈನ್ ಈ ಥರ ಡಿಸೈನ್ಸೇ ನೋಡ್ತೀವಿ. ಅಂದರೆ ಟ್ರೆಡಿಷ್ನಲ್ ಡಿಸೈನ್ ಅಂತ ಏನು ಹೇಳ್ತೀವಿ, ಆ ಥರ ಟ್ರೆಡಿಷ್ನಲ್ ಡಿಸೈನಲ್ಲಿರುವಂಥ ಒಂದು ಸೆಟ್ ಅಂತಲೇ ಹೇಳ್ಬೋದು. ಫಾರ್ಟಿ ತ್ರೀ ಗ್ರಾಮ್ಸಲ್ಲಿರುವಂಥ ಒಂದು ಸೆಟ್. ನೆಕ್ಸ್ಟ್ ಬಂದು ಒಂದು ವಾಚ್ ತೋರ್ಸೋಣ ಅಂತ ಹೇಳಿ thirteen point five zero zero ಗ್ರಾಮ್ಸಲ್ಲಿ ಒಂದು ಗೋಲ್ಡ್ ವಾಚ್. ನಿಜವಾಗ್ಲೂ ತುಂಬ ಚೆನ್ನಾಗಿರುವಂಥ ಒಂದು ವಾಚ್. ಇದರಲ್ಲಿ ಬಂದು ಸ್ಟೋನ್ ವರ್ಕ್ ಕೂಡ ಕೊಟ್ಟಿರೋದ್ರಿಂದ ಇನ್ನೂ ತುಂಬ ಚೆನ್ನಾಗಿದೆ. ಲೈಕ್ ನಾವು ಬಂದು ಫಾಸ್ಟ್ ಟ್ರ್ಯಾಕ್ ಮತ್ತು ಟೈಟನ್ ಎಲ್ಲ ವಾಚ್ ಏನು ಪರ್ಚೇಸ್ ಮಾಡ್ತೀವಿ, ಅದರಲ್ಲೂ ಕೂಡ ಈ ಥರ ಪ್ಯಾಟರ್ನ್ಸ್ ಬರುತ್ತೆ, ಬಟ್ ಸಿಲ್ವರ್ ಕಲರಲ್ಲಿ ಬರುತ್ತೆ. ಇದು ಬಂದು ಪ್ಯೂರ್ ಗೋಲ್ಡಲ್ಲಿ.
ನೆಕ್ಸ್ಟ್ ಬಂದು five point one five zero ಗ್ರಾಮ್ಸಲ್ಲಿ ಒಂದು ಜುಮ್ಕ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಜುಮ್ಕ ಬಂದು ಸಿಂಪಲ್ಲಾಗಿ ಚಿಕ್ಕದಾಗಿ ತುಂಬ ಚೆನ್ನಾಗಿರೋಂಥ ಒಂದು ಡಿಸೈನ್. ಇದರಲ್ಲಿ ಗ್ರೀನ್ ಮತ್ತು ಪಿಂಕ್ ಸ್ಟೋನ್. ಇದು ಲಕ್ಷ್ಮಿ ಡಿಸೈನ್ ಎಲ್ಲ ಇಲ್ಲ, ನಾರ್ಮಲ್ ಡಿಸೈನಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಏಯ್ಟ್ ಗ್ರಾಮ್ಸಲ್ಲಿರುವಂಥ ಒಂದು ಚಿಕ್ಕ ನೆಕ್ ಪೀಸ್ ತುಂಬ ಚೆನ್ನಾಗಿದೆ. ಇದು ಬಂದು ಗುಂಡು ಥರ ಕೊಟ್ಟಿದ್ದಾರೆ, ಏನೋ ಒಂಥರ ಚೆನ್ನಾಗಿದೆ ಇದು. ಚೈನ್ ಈ ಥರ ಸಿಂಪಲಾಗಿ ತುಂಬ ಚೆನ್ನಾಗಿದೆ. ಕಡಿಮೆ ಗ್ರಾಮ್ಸಲ್ಲಿ ನೆಕ್ ಪೀಸ್ ಏನಾದರೂ ಪರ್ಚೇಸ್ ಮಾಡಬೇಕು, ನೆಕ್ಲೆಸ್ ಏನಾದರೂ ಪರ್ಚೇಸ್ ಮಾಡಬೇಕು ಅಂದರೆ ಈ ಥರದನ್ನ ಪ್ರಿಫರ್ ಮಾಡ್ಬೋದು. ಇದಕ್ಕಿಂತ ಮುಂಚೆ ನಾನೊಂದು ಸೆವೆನ್ ಗ್ರಾಮ್ಸ್ ಒಂದು ತೋರಿಸ್ದೆ, ಅದು ಕೂಡ ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಇದು ಟೆನ್ ಗ್ರಾಮ್ಸಲ್ಲಿ, ಎಕ್ಸಾಕ್ಟ್ ಟೆನ್ ಗ್ರಾಮ್ಸಲ್ಲಿರುವಂಥ ನೆಕ್ಲೆಸ್. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಅಬ್ಸರ್ವ್ ಮಾಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ವಿತ್ ಮ್ಯಾಂಗೋ ಡಿಸೈನ್, ಕೆಳಗಡೆ ಬಂದು ಲಕ್ಷ್ಮಿ ಪೆಂಡೆಂಟ್ ಇರುವಂಥದ್ದು. ಇದು ಬಂದು ಏಯ್ಟೀನ್ ಗ್ರಾಮ್ಸಲ್ಲಿರುವಂಥ ಒಂದು ಚೋಕರ್, ತುಂಬ ಚೆನ್ನಾಗಿದೆ ಚೋಕರ್. ಆ್ಯಂಟಿಕ್ ಚೋಕರ್ ಅಂತ ಹೇಳ್ತೀವಲ್ಲ, ಆ ಥರ ಆ್ಯಂಟಿಕ್ ಡಿಸೈನಲ್ಲಿದೆ. ಇದರಲ್ಲೂ ಕೂಡ ಲಕ್ಷ್ಮಿ ಪೆನ್ ಅಂದರೆ ಲಕ್ಷ್ಮಿ ಡಾಲರಲ್ಲಿದೆ. ಆ್ಯಂಡ್ ಫ್ಲವರ್, ಪಿಕಾಕ್ ಈ ಥರ ತುಂಬಾ ಚೆನ್ನಾಗಿದೆ ಡಿಸೈನ್. ಪಿಂಕ್ ಸ್ಟೋನ್ ಕೊಟ್ಟಿರೋದ್ರಿಂದ ಇನ್ನೂ ಚೆನ್ನಾಗಿ ಕಾಣಿಸ್ತಿದೆ. ಮಧ್ಯದಲ್ಲಿ ಬಂದು ಲಕ್ಷ್ಮಿ ಕೊಟ್ಟಿಲ್ಲ, ಫ್ಲವರ್ ಕೊಟ್ಟಿದ್ದಾರೆ. ಸುತ್ತ ಏನಿದೆ ಅಲ್ಲಿ ಬಂದು ಲಕ್ಷ್ಮಿ ಕೊಟ್ಟಿರೋಂಥದ್ದು. ನೆಕ್ಸ್ಟ್ ಬಂದು ಸೆವೆನ್ ಗ್ರಾಮ್ಸಲ್ಲಿರುವಂಥ ಒಂದು ಇಯರಿಂಗ್. ಇದು ಅಷ್ಟೇ ತುಂಬ ಚೆನ್ನಾಗಿರುವಂಥ ಒಂದು ಇಯರಿಂಗ್, ಸಿಂಪಲ್ಲಾಗಿ ಚೆನ್ನಾಗಿದೆ. ಇದು ಒಂದು ಗ್ರೀನ್ ಮತ್ತು ಪಿಂಕ್ ಕಲರ್ ಜುಮ್ಕ ಅಂದರೆ ಬೀಟ್ಸ್ ಬರುತ್ತಲ್ಲ ಆ ಥರದ್ದು ಇಯರಿಂಗ್ ಕೊಟ್ಟಿರೋಂಥದ್ದು, ಫ್ಲವರ್ ಡಿಸೈನಲ್ಲಿದೆ. ನೆಕ್ಸ್ಟ್ ಬಂದು ಫೈವ್ ಗ್ರಾಮ್ಸಲ್ಲಿರುವಂಥ ಬ್ರೇಸ್ಲೈಟ್. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಫೈವ್ ಗ್ರಾಮ್ಸಲ್ಲಿರುವಂಥ ಬ್ರೇಸ್ಲೈಟ್ ನಾರ್ಮಲಾಗಿ ಮಕ್ಕಳಿಗಾಗಿರ್ಬೋದು ಅಥವಾ ದೊಡ್ಡವರು ಕೂಡ ಇದನ್ನ ಯೂಸ್ ಮಾಡ್ಬೋದು. ಲೇಡೀಸ್ ಬ್ರೇಸ್ಲೈಟ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಇದು ಡಿಸೈನ್. ಚೈನ್ ಕೂಡ ತುಂಬ ಸ್ಟ್ರಾಂಗಾಗಿ ಅನ್ನಿಸ್ತಾ ಇದೆ. ಪ್ಲಸ್ ಅದರಲ್ಲಿ ಮಧ್ಯದಲ್ಲಿ ಸ್ವಲ್ಪ ಡಿಸೈನ್ ಕೂಡ ಕೊಟ್ಟಿರೋದ್ರಿಂದ ಕಾಲೇಜ್ಗೆ ಅಥವಾ ಆಫೀಸ್ಗೆ ಈ ಥರ ಎಲ್ಲ ಚೆನ್ನಾಗಿ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಇದೊಂದು ಬಂದು ತುಂಬ ಚೆನ್ನಾಗಿರುವಂಥ ಲಾಂಗ್ ಹಾರ. ಇದು ಬಂದು twenty three point two three zero grams ಇದೆ. ಇದು ಕೂಡ ಲಕ್ಷ್ಮಿ ಪೆಂಡೆಂಟ್ ಇರುವಂಥದ್ದೇ. ಸುತ್ತ ಬಂದು ಪಿಕಾಕ್ ಡಿಸೈನ್ ಥರ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಪಿಂಕ್ ಸ್ಟೋನ್ ಕೂಡ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದು ಇದು ನೈನ್ ಗ್ರಾಮ್ಸಲ್ಲಿರುವಂಥ ಒಂದು ನೆಕ್ಲೆಸ್, ತುಂಬ ಚೆನ್ನಾಗಿರುವಂಥ ಒಂದು ನೆಕ್ಲೆಸ್. ಕೆಳಗಡೆ ಒಂದು ಪಿಂಕ್ ಸ್ಟೋನ್ ಕೊಟ್ಟಿದ್ದಾರೆ. ಇದೆಲ್ಲ ಹೊಸ ಪ್ಯಾಟ್ರನ್, ಯೂನಿಕ್ ಪ್ಯಾಟ್ರನ್ಸ್ ಅಂತಲೇ ಹೇಳ್ಬೋದು. ಸಿಂಪಲ್ ಆಗಿದ್ರೂ ಕೂಡ ಚೆನ್ನಾಗಿದೆ. ಎಲ್ಲರೂ ಕೂಡ ಈ ಥರ ಸಿಂಪಲ್ ಆಗಿರೋದನ್ನ ಇವಾಗ ಇಷ್ಟಪಡ್ತಾರೆ, ಬಟ್ ಕಡಿಮೆ ಲೈಟ್ ವೆಯ್ಟ್ ಆಗಿರಬೇಕು ಆ ಥರದ್ದು. ಓಕೆ, ಇಷ್ಟೊತ್ತು ನೋಡೋದ್ರಲ್ಲ ಲೈಟ್ ವೆಯ್ಟ್ ಜ್ಯುವೆಲರಿ ಕಲೆಕ್ಷನ್ಸ್ನ. ಇಷ್ಟ ಆದರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಯಾರಾದರೂ ಫಸ್ಟ್ ಟೈಮ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, thank you, thank you for watching Nada Swapna Loka.